ಓಂ ತ್ರೈಲೋಕ್ಯಸಂಪದಾಲೇಖ್ಯ ಸಮುಲ್ಲೇಖನಭಿತ್ತಯೇ ಸಚ್ಚಿದಾನಂದರೂಪಾಯ ಶಿವಾಯ ಬ್ರಹ್ಮಣೇ ನಮಃ. ಯಾಮಾಹುಃ ಸರ್ವಲೋಕಾನಾಂ ಪ್ರಕೃತಿಂ ಶಾಸ್ತ್ರಪಾರಗಾಃ ತಾಂ ಧರ್ಮಚಾರಿಣೀಂ ಶಂಭೋಃ ಪ್ರಣಮಾಮಿ ಪರಾಂ ಶಿವಾಂ. ಓಂ ಅಸತೋ ಮಾ ಸದ್ಗಮಯ ತಮಸೋ ಮಾ ಜ್ಯೋತಿರ್ಗಮಯ ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿಃ ಶಾಂತಿಃ ಶಾಂತಿಃ. ಓಂ ಶಕ್ತಿ ವಿಶಿಷ್ಟ ಪರಬ್ರಹ್ಮಣೇ ನಮಃ. ಪಂಡಿತಂ ಪಂಡಿತಾರಾಧ್ಯಂ ಪಿಂಡಾದಿಸ್ಥಲಬೋಧಕಂ ಅಖಂಡಂ ದಂಡವದ್ವಂದೇ ಸೂರ್ಯಮಂಡಲಮಂಡಿತಂ. ಸದಾ ಸ್ಮರಣೀಯರಾದ.
ಶ್ರೀಶೈಲ ಪೀಠದ ಗುರು ಪರಂಪರೆಯನ್ನು ಭ್ರಮರಾಂಬ ಮಲ್ಲಿಕಾರ್ಜುನ ಸ್ವಾಮಿಯರನ್ನು ಮನದಲ್ಲಿ ನೆನೆದು ಜಗದ್ಗುರು ಶ್ರೀಪತಿ ಪಂಡಿತಾರಾಧ್ಯರು ಬ್ರಹ್ಮಸೂತ್ರಕ್ಕೆ ವೀರಶೈವ ಪರವಾದ ಪ್ರಪ್ರಥಮ ಭಾಷ್ಯವನ್ನು ಬರೆದಿರುವಂತಹ ಮಹಾನ್ ಪಂಡಿತರು. ಈ ಗುರು ಪೌರ್ಣಿಮೆಯನ್ನು ಎಲ್ಲ ಕಡೆಗೆ ಬಹುತೇಕ ಎಲ್ಲ ಸಮುದಾಯದವರು ವ್ಯಾಸ ಪೂರ್ಣಿಮೆ ವ್ಯಾಸ ಪೂರ್ಣಿಮೆ ಅಂತ ಆಚರಣೆ ಮಾಡ್ಕೊಂಡು ಬಂದರೆ, ವೀರಶೈವರ ಪಾಲಿಗೆ ವೇದವ್ಯಾಸರು ಯಾರು ಅಂದ್ರೆ ಶ್ರೀಪತಿ ಪಂಡಿತಾರಾಧ್ಯರೇ ವೀರಶೈವರ ಪಾಲಿನ ವೇದವ್ಯಾಸರು ಅಂತ ಹೇಳಿದರೆ ಅತಿಶಯೋಕ್ತಿ ಆಗಲ್ಲ. ಒಂದು ಕಾಲ ಇತ್ತು, ಬ್ರಹ್ಮಸೂತ್ರ, ಭಗವದ್ಗೀತೆ ಮತ್ತು ಉಪನಿಷತ್ತು ಇವುಗಳ ಮೇಲೆ ತಮ್ಮ ತಮ್ಮ ಮತ ಸಿದ್ಧಾಂತವನ್ನು ಅನುಸರಿಸಿ ಭಾಷ್ಯವನ್ನು ಬರೆದಾಗಲೇ ಆ ಮತ, ಆ ಧರ್ಮ ಪ್ರಾಮಾಣಿಕವಾದದ್ದು, ಶಾಸ್ತ್ರಸಮ್ಮತವಾದದ್ದು ಅನ್ನೋದನ್ನು ವಿದ್ವಾಂಸರು ಮನ್ನಣೆ ಮಾಡುತ್ತ ಮಾಡುವಂಥ ಒಂದು ಕಾಲ ಇತ್ತು. ಆ ಕಾಲಘಟ್ಟದಲ್ಲಿ ವೀರಶೈವ ಸಿದ್ಧಾಂತವೂ ಕೂಡ ಒಂದು ಪ್ರಾಮಾಣಿಕ ಧರ್ಮ ಸಿದ್ಧಾಂತ ಆಗಬೇಕು, ಇದಕ್ಕೂ ಕೂಡ ಎಲ್ಲ ಮತ ಸಿದ್ಧಾಂತಗಳಂತೆ ವಿದ್ವಾಂಸರ ಮನ್ನಣೆ ಸಿಗಬೇಕು ಅನ್ನೋ ದೂರದೃಷ್ಟಿಯನ್ನು ಇರಿಸಿಕೊಂಡು ಮೊಟ್ಟ ಮೊದಲು ಬ್ರಹ್ಮಸೂತ್ರಕ್ಕೆ ವೀರಶೈವ ಪರವಾದ ಭಾಷ್ಯವನ್ನು ಬರೆದವರು ಶ್ರೀಪತಿ ಪಂಡಿತಾರಾಧ್ಯ ಭಗವತ್ಪಾದಂಗಳವರು. ಆ ಕಾರಣಕ್ಕಾಗೇ ಕಳೆದ ಕೆಲವು ವರ್ಷಗಳಿಂದ ಗುರು ಪೌರ್ಣಿಮೆಯ ಈ ಸಂದರ್ಭದಲ್ಲಿ ಶ್ರೀಪತಿ ಪಂಡಿತಾರಾಧ್ಯರ ಜಯಂತಿ ಮಹೋತ್ಸವವನ್ನು ಕೂಡ ಬೆಂಗಳೂರು ನಗರದಲ್ಲಿ ನಾವು ಆಚರಣೆ ಮಾಡಿಕೊಂಡು ಬರ್ತಾ ಇದ್ದೇವೆ. ಇನ್ನುಳಿದವರಿಗೆ ಇದು ವ್ಯಾಸ ಪೂರ್ಣಿಮೆ ಆದರೆ ವೀರಶೈವರಿಗೆ ಇದು ಶ್ರೀಪತಿ ಪೂರ್ಣಿಮೆ ಅಂತ ಹೇಳಿದರೆ ಅತಿಶಯೋಕ್ತಿ ಆಗಲಾರದು.
ಅವರು ಬೇರೆ ಯಾರೂ ಅಲ್ಲ, ಹನ್ನೊಂದನೇ ಶತಮಾನದಲ್ಲಿ ಶ್ರೀಶೈಲ ಪೀಠವನ್ನು ಅಲಂಕರಿಸಿರುವಂತಹ ಶ್ರೀಶೈಲ ಪೀಠದ ಜಗದ್ಗುರುಗಳು ಆಗಿದ್ದರು ಅನ್ನುವಂಥದ್ದನ್ನು ನಾವು ಈ ಸಂದರ್ಭದಲ್ಲಿ ಉಲ್ಲೇಖಿಸಲಿಕ್ಕೆ ಬಯಸ್ತೇವೆ. ಶ್ರೀಶೈಲ ಪೀಠ, ಶ್ರೀಶೈಲ ಕ್ಷೇತ್ರ ಅದೊಂದು ಐತಿಹಾಸಿಕವಾಗಿರುವಂಥ ಕ್ಷೇತ್ರ. ಯುಗ ಯುಗಗಳಿಂದಲೂ ಕೂಡ ಆ ಕ್ಷೇತ್ರಕ್ಕೆ ಅನೇಕ ಗಣ್ಯರು, ಯುಗಪುರುಷರು ಭೇಟಿ ನೀಡಿರುವಂತಹ ಪುರಾವೆಗಳು ಕ್ಷೇತ್ರದಲ್ಲಿ ದೊರೀತವೆ. ಸೀತೆಯನ್ನು ಒಡಗೂಡಿ ಶ್ರೀರಾಮಚಂದ್ರ ಶ್ರೀಶೈಲಕ್ಕೆ ಬಂದಿರುವಂಥ ಉಲ್ಲೇಖ ಇದೆ. ಅವರು ಬಂದು ಅಲ್ಲೊಂದು ಲಿಂಗವನ್ನು ಸ್ಥಾಪಿಸಿದ್ದಾರೆ. ಅದಕ್ಕೆ ಈಗಲೂ ಕೂಡ ಸಹಸ್ರಲಿಂಗ ಸಹಸ್ರಲಿಂಗ ಅಂತ ಕರೀತಾರೆ. ಅದನ್ನು ಸ್ಥಾಪಿಸಿದವರು ಶ್ರೀರಾಮ ಸೀತೆ. ಪಾಂಡವರು ದ್ವಾಪರ ಯುಗದಲ್ಲಿ ಶ್ರೀಶೈಲಕ್ಕೆ ಬಂದು ತಮ್ಮ ಐದು ಜನರು ಕೂಡಿಕೊಂಡು ಐದು ಲಿಂಗಗಳನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಆ ಲಿಂಗಗಳು ಈಗಲೂ ಕೂಡ ಶ್ರೀಶೈಲದಲ್ಲಿ ವಿರಾಜಮಾನವಾಗಿದ್ದಾವೆ. ಅವುಗಳಿಗೆ ಪೃಥ್ವಿಲಿಂಗ, ಜಲಲಿಂಗ, ವಾಯುಲಿಂಗ, ಅಗ್ನಿಲಿಂಗ, ಆಕಾಶಲಿಂಗ ಅಂತ ತಿಳ್ಕೊಂಡು ಹೆಸರಿದೆ. ಪಾಂಡವರು ಸ್ಥಾಪಿಸಿರುವಂಥ ಲಿಂಗಗಳು. ಅಷ್ಟೇ ಅಲ್ಲ, ಶ್ರೀಶೈಲದಲ್ಲಿ ಅರ್ಜುನ ಅನೇಕ ವರ್ಷಗಳಿಂದ ತಪಸ್ಸನ್ನು ಮಾಡ್ತಾನೆ. ಅವನ ಭಕ್ತಿಗೆ, ತಪಸ್ಸಿಗೆ ಶಿವನೇ ಆ ಜ್ಯೋತಿರ್ಲಿಂಗದಿಂದ ಪ್ರಾದುರ್ಭವಿಸಿ ಅವನ ಇಷ್ಟಾರ್ಥವನ್ನು ಅನುಗ್ರಹಿಸ್ತಾನೆ. ಕೊನೆಗೆ ನೀನು ಬಹಳ ನಿಷ್ಠೆಯಿಂದ ಮಲ್ಲಿಗೆಯ ಹೂವುಗಳನ್ನು ಅರ್ಪಿಸೋದರ ಮೂಲಕ ಈ ಲಿಂಗವನ್ನು ಆರಾಧನೆ ಮಾಡಿರೋದರಿಂದ ಈ ಲಿಂಗಕ್ಕೆ ಇನ್ನು ಮೇಲೆ ನೀನು ಅರ್ಪಿಸಿದ ಹೂವು ಮತ್ತು ನಿನ್ನ ಹೆಸರಿನಿಂದಲೇ ಈ ಲಿಂಗ ಪ್ರಸಿದ್ಧಿಯನ್ನು ಪಡ್ಕೊಳ್ಬೇಕು ಅಂತ ಹೇಳಿ ಮಲ್ಲಿಕಾರ್ಜುನ ಲಿಂಗ ಅಂತ ಅವತ್ತಿನಿಂದ ಹೆಸರನ್ನು ಕೊಟ್ಟ. ಮಲ್ಲಿಕ ಅಂದರೆ ಸಂಸ್ಕೃತದಲ್ಲಿ ಮಲ್ಲಿಗೆ ಹೂವು ಅಂತ ಅರ್ಥ. ಅರ್ಜುನ ಅಂದರೆ ಅರ್ಜುನ. ಅರ್ಜುನನೇ ಮಲ್ಲಿಗೆಯ ಹೂವುಗಳಿಂದ ಆ ಲಿಂಗವನ್ನು ಆರಾಧನೆ ಮಾಡಿದ ಕಾಲ ಕಾರಣಕ್ಕೆ ಅದಕ್ಕೆ ಮಲ್ಲಿಕಾರ್ಜುನ ಲಿಂಗ, ಮಲ್ಲಿಕಾರ್ಜುನ ಲಿಂಗ ಅನ್ನುವಂಥ ಹೆಸರು ಬಂದದ್ದು.
ಹನ್ನೊಂದನೇ ಶತಮಾನದಲ್ಲಿ, ಅದಕ್ಕಿಂತಲೂ ಪೂರ್ವದಲ್ಲಿ ಹನ್ನೊಂದನೇ ಶತಮಾನದ ಆದಿ ಭಾಗದಲ್ಲಿ ಶ್ರೀಪತಿ ಪಂಡಿತಾರಾಧ್ಯರು ಪೀಠವನ್ನು ಅಲಂಕರಿಸಿದರು. ಹನ್ನೊಂದನೇ ಶತಮಾನದ ಕೊನೆ ಭಾಗದಲ್ಲಿ ವಚನಕಾರರಲ್ಲಿ ಏನು ನಾವು ಬಸವ ಪೂರ್ವ ಯುಗದ ವಚನಕಾರರು ಅಂತ ಕರಿತೇವೆ. ಕೊಂಡಗುಳಿ ಕೇಶಿರಾಜ, ದೇವರ ದಾಸ್ಯಮಾರ್ಯ, ಇವರೆಲ್ಲ ಆದಿ ವಚನಕಾರರು, ಬಸವ ಪೂರ್ವ ಯುಗದ ವಚನಕಾರರು. ಇವರಲ್ಲಿ ಮುದನೂರಿನ ದೇವರ ದಾಸ್ಯಮಾರ್ಯರು ಬಾಲ್ಯದಲ್ಲಿ ಅಧ್ಯಯನ ಮಾಡಿದ ಗುರುಕುಲ ಯಾವುದು ಅಂದ್ರೆ ಶ್ರೀಶೈಲದ ಗುರುಕುಲ ಅನ್ನುವಂಥ ಮಾತು ಅವರ ಜೀವನದಲ್ಲಿ ಉಲ್ಲೇಖ ಇದೆ. ಆವಾಗ ಪೀಠದ ಜಗದ್ಗುರುಗಳು ಚಂದ್ರಗುಂಡ ಶಿವಾಚಾರ್ಯ ಭಗವತ್ಪಾದರು ಅಂತ ಇದ್ದರು. ಅವರು ಸ್ಥಾಪಿಸಿದ ಗುರುಕುಲದಲ್ಲಿ ಇದ್ದುಕೊಂಡು ಅವರಲ್ಲಿ ಅಧ್ಯಯನವನ್ನು ಮಾಡಿದ ಹೆಸರು ಉಲ್ಲೇಖ ಈಗಲೂ ಕೂಡ ಇತಿಹಾಸದಲ್ಲಿ ಲಭ್ಯ ಇದೆ. ನಂತರ ಹನ್ನೆರಡನೇ ಶತಮಾನದಲ್ಲಿ ಅಕ್ಕ ಮಹಾದೇವಿ ತನ್ನ ಅಂತಿಮ ಗತಿಯನ್ನು ಕಂಡುಕೊಂಡದ್ದು, ಮೋಕ್ಷವನ್ನು ಪಡೆದುಕೊಂಡದ್ದು ಶ್ರೀಶೈಲದಲ್ಲಿ, ಮಲ್ಲಿಕಾರ್ಜುನ ಜ್ಯೋತಿರ್ಲಿಂಗದಲ್ಲಿ, ಮುಂದೆ ಹೋಗಿ ಕದಳಿವನದಲ್ಲಿ. ಅಲ್ಲಮ ಪ್ರಭುದೇವರು ಕೂಡ ತಮ್ಮ ಲೀಲೆಗಳನ್ನೆಲ್ಲ ಸಂಪನ್ನಗೊಳಿಸಿದ ನಂತರ ಶ್ರೀಶೈಲದಲ್ಲಿಯೇ ಹೋಗಿ ಬಯಲೊಳಗೆ ಬಯಲೈಕ್ಯರಾಗ್ತಾರೆ ಅನ್ನುವಂಥ ಉಲ್ಲೇಖ ಅವ್ರ ಜೀವನ ಚರಿತ್ರೆಯಲ್ಲೂ ಕೂಡ ನಮಗೆ ದೊರೆಯುತ್ತದೆ. ಸೊನ್ನಲಗೆಯ ಸಿದ್ದರಾಮೇಶ್ವರರು ಬಾಲ್ಯದಲ್ಲಿ ಮಲ್ಲಿಕಾರ್ಜುನನಿಗಾಗಿಯೇ ಹಂಬಲಿಸಿ ಕೊನೆಗೆ ತನ್ನ ಮುಗ್ಧವಾದ ಭಕ್ತಿಯಿಂದ ಮಲ್ಲಿಕಾರ್ಜುನನನ್ನು ಸಾಕ್ಷಾತ್ಕಾರ ಮಾಡಿಕೊಂಡು ಅನುಗ್ರಹವನ್ನು ಪಡ್ಕೊಂಡು ಶಿವಯೋಗಿಯಾಗಿ ಸೊಲ್ಲಾಪುರಕ್ಕೆ ಬಂದು ಕಾರ್ಯಕ್ಷೇತ್ರವನ್ನಾಗಿ ಮಾಡಿಕೊಂಡು ತಮ್ಮ ಹೆಸರನ್ನು ಅಜರಾಮರಗೊಳಿಸಿಕೊಳ್ತಾರೆ. ಅವರ ಜೀವನದಲ್ಲೂ ಕೂಡ ಶ್ರೀಶೈಲದ ಪಾತ್ರ ಬಹಳ ಪ್ರಮುಖವಾದದ್ದು. ಆ ಸವಿನೆನಪಿಗಾಗಿಯೇ ಇವತ್ತಿಗೂ ಕೂಡ ಯುಗಾದಿಯ ಅಮಾವಾಸ್ಯೆಯ ದಿನದಂದು ಯಾರಿಗೂ ಒಳಗೆ ಪ್ರವೇಶ ಇರಂಗಿಲ್ಲ. ಆದರೆ ಸೊಲ್ಲಾಪುರದ ಭಕ್ತರು ಮಾತ್ರ ಕೆಲವರು ಬಂದು ಸಿದ್ದರಾಮೇಶ್ವರನ ಪ್ರತೀಕವಾಗಿ ಪೂಜೆ ಮಾಡಲಿಕ್ಕೆ ಅವಕಾಶವನ್ನು ನೀಡಲಾಗ್ತದೆ ಶ್ರೀಶೈಲದಲ್ಲಿ.
ಹದಿನಾಲ್ಕನೇ ಶತಮಾನದಲ್ಲಿ ಹೇಮರೆಡ್ಡಿ ಮಲ್ಲಮ್ಮ ಶ್ರೀಶೈಲದಲ್ಲೇ ಇದ್ಕೊಂಡು ಒಬ್ಬ ಗೃಹಸ್ಥಳಾಗಿ ಗೃಹಸ್ಥರೆಲ್ಲರಿಗೂ ಕೂಡ ಆದರ್ಶವಾದ ಜೀವನವನ್ನು ನಡೆಸೋದರ ಜೊತೆಗೆ ಮಲ್ಲಯ್ಯನ ಮೇಲೆ ಅಪಾರವಾದ ಭಕ್ತಿಯನ್ನು, ಶ್ರದ್ಧೆಯನ್ನು ಇರಿಸಿಕೊಂಡು ಸದ್ಗತಿಯನ್ನು ಕಂಡವಳು. ತನ್ನ ಕುಲಕ್ಕೆ ಶ್ರೀಮಂತಿಕೆಯನ್ನು ಧಾರೆ ಎರೆದು ಕೊಟ್ಟವಳು ಹೇಮರೆಡ್ಡಿ ಮಲ್ಲಮ್ಮ. ಹೀಗೆ ಕಾಲ ಕಾಲದಿಂದಲೂ ಕೂಡ ಶ್ರೀಶೈಲಕ್ಕೆ ಧಾವಿಸಿ ಬಂದಿರುವಂತಹ ಶಿವಯೋಗಿಗಳು, ಸಂತರು, ಶರಣರು, ಐತಿಹಾಸಿಕ ಪುರುಷರು, ರಾಜ ಮಹಾರಾಜರು ಸಿಗ್ತಾರೆ. ಇಂತಹ ಈ ಶ್ರೀಶೈಲದ ಯಾತ್ರೆ ಅಂದಿಗೆ ಇತ್ತು, ಇಂದಿಗೆ ಇಲ್ಲ ಅಂತ ಹೇಳಂಗಿಲ್ಲ. ಇಂದಿಗೂ ಕೂಡ ನೀವು ಯುಗಾದಿಯಲ್ಲಿ ಬಂದು ನೋಡಿದರೆ ನಂಬಲಿಕ್ಕಾಗಂಗಿಲ್ಲ. ಲಕ್ಷ ಲಕ್ಷ ಜನ ನಾಲ್ಕುನೂರು, ಐದುನೂರು, ಆರುನೂರು ಕಿಲೋಮೀಟ್ರ್ ಒಳಗವರೆಗೆ ಪಾದಯಾತ್ರೆಯನ್ನು ಮಾಡ್ತಾ ಶ್ರೀಶೈಲಕ್ಕೆ ಬರ್ತಾರೆ. ಪಾದಯಾತ್ರೆಯನ್ನು ಮಾಡ್ತಾ ಶ್ರೀಶೈಲಕ್ಕೆ ಬರ್ತಾರೆ. ಒಂದು ಅಂಕಿ ಸಂಖ್ಯೆ ಲೆಕ್ಕದ ಪ್ರಕಾರ ಈ ವರ್ಷ ಸುಮಾರು ಒಂಬತ್ತರಿಂದ ಹತ್ತು ಲಕ್ಷ ಜನ ಬರೀ ಪಾದಯಾತ್ರೆ ಮಾಡ್ತಾ ಬಂದದ್ದು. ಉಳಿದವರು ಎಲ್ಲರನ್ನೂ ಕೂಡಿಸಿದ್ರೆ ಇಪ್ಪತ್ತು ಲಕ್ಷ, ಫಿಫ್ಟಿ ಪರ್ಸೆಂಟ್ ಬರೀ ಪಾದಯಾತ್ರೆ ಮೂಲಕನೇ ಭಕ್ತರು ಯುಗಾದಿಯಲ್ಲಿ ಬಂದದ್ದು. ಮಾರ್ಚ್ ಇಪ್ಪತ್ನಾಲ್ಕರಿಂದ ಏಪ್ರಿಲ್ ಎರಡು ಈ ಎಂಟು ದಿವಸದ ಅವಧಿಯೊಳಗೆ ಹತ್ತು ಲಕ್ಷ ಜನ ಪಾದಯಾತ್ರೆ ಮೂಲಕ ಶ್ರೀಶೈಲಕ್ಕೆ ಬಂದು ಹೋದರು ಅನ್ನುವಂತಹ ಒಂದು ಲೆಕ್ಕಾಚಾರ, ಅಂಕಿ ಸಂಖ್ಯೆ ನಮಗೆ ಸಿಗ್ತದೆ. ಅದರಲ್ಲಿ ಎಂತಿಂಥವ್ರು ಬರ್ತಾರೆ ಅಂದ್ರೆ ಬರೇ ನಡ್ಕೋತ ಬರೋದಲ್ಲ, ಕೆಲವರು ಇಪ್ಪತ್ತೈದು ಕಿಲೋ, ಐವತ್ತು ಕಿಲೋ ದವಸ ಧಾನ್ಯಗಳನ್ನು ಹೊತ್ತುಕೊಂಡು ಮಲ್ಲಯ್ಯನಿಗೆ ಅರ್ಪಣೆ ಮಾಡ್ತಾರೆ, ನಡ್ಕೋತ ಬಂದು ಅರ್ಪಣೆ ಮಾಡ್ತಾರೆ. ಕೆಲವು ಯುವಕರಂತೂ ಸಾಹಸವನ್ನು ಮೆರೀಲಿಕ್ಕೋ ಏನು ಭಕ್ತಿಯನ್ನು ಮೆರೀಲಿಕ್ಕೋ ಗೊತ್ತಿಲ್ಲ, ಮರಗಾಲ ಕಟ್ಕೊಂಡು ಪಾದಯಾತ್ರೆ ಮಾಡ್ತಾರೆ. ಮರಗಾಲ ಕಟ್ಕೊಂಡು ಪಾದಯಾತ್ರೆಯನ್ನು ಮಾಡ್ತಾರೆ. ಕಂಬಿಗಳನ್ನು ಹೊತ್ತುಕೊಂಡು ಪಾದಯಾತ್ರೆ ಮಾಡುವಂಥವ್ರಿದ್ದಾರೆ. ಸಾವಿರಾರು ಕಂಬಿಗಳು ಶ್ರೀಶೈಲಕ್ಕೆ ಪ್ರತಿ ವರ್ಷ ಬರ್ತಾವೆ. ಎರಡು ಆಶ್ಚರ್ಯದ ಸಂಗತಿಯನ್ನು ನಿಮಗೆ ಗಮನಕ್ಕೆ ತರಬೇಕು ಅಂದರೆ, ಇಂಡಿ ತಾಲೂಕದೊಳಗೆ ಒಬ್ಬ ಕುದುರೆ ಮನೆತನದ ವ್ಯಕ್ತಿ, ತಡವಲ್ಗ ಊರಿನವನು, ಅವನು ಐದಾರು ವರ್ಷಗಳ ಹಿಂದೆ ತನ್ನ ತಾಯಿಯನ್ನು ಹೆಗಲ ಮೇಲೆ ಹೊತ್ತುಕೊಂಡು ತಮ್ಮ ಊರಿನಿಂದ ಶ್ರೀಶೈಲ ತನಕ ಪಾದಯಾತ್ರೆ ಮಾಡ್ಕೋತ ಬಂದಾನ.
ತನ್ನ ತಾಯಿಯನ್ನು ಹೊತ್ತುಕೊಂಡು ಶ್ರೀಶೈಲ ತನಕ ಪಾದಯಾತ್ರೆ ಮಾಡ. ಇನ್ನೊಂದು ಘಟ್ ಉಲ್ಲೇಖನೀಯ ಸಂಗತಿ, ಅಥಣಿ ತಾಲೂಕಿನ ನಾಗನೂರು ಅಂತ ಹೇಳಿ ಒಂದು ಗ್ರಾಮ. ನಮ್ಮ ಲಕ್ಷ್ಮಣ್ ಸವದಿ ಅವ್ರು ಗೊತ್ತಲ್ಲ ನಿಮ್ಗೆ, ಉಪಮುಖ್ಯಮಂತ್ರಿಗಳು, ಅವ್ರ ಜನ್ಮಸ್ಥಳ ಅದು. ಅವ್ರ ಮನೆ ಸಮೀಪದಲ್ಲೇ ಒಂದು ಮನೆ, ಆವಟಿ ಅಂತ ಅವರು. ಆ ಆವಟಿ ಮನೆತನದ ಒಬ್ಬ ಹೆಣ್ಮಗಳು ಸಂಗವ್ವ ಅಂತ ಆಕೆ ಹೆಸರು, ಗಣಮಗ ಅಲ್ಲ, ಸಂಗವ್ವ ಅಂತ ಹೆಣ್ಮಗಳು. ಆ ಹೆಣ್ಮಗಳು ನಾಗನೂರಿಂದ ಶ್ರೀಶೈಲ ತನಕ ಒಂದು ವರ್ಷ ಅಲ್ಲ, ಐದು ವರ್ಷ ದೀಡ್ ನಮಸ್ಕಾರ ಹಾಕ್ಯಾಳ. ದೀಡ್ ನಮಸ್ಕಾರ ನಾಗನೂರಿಂದ ಶ್ರೀಶೈಲ ತನಕ. ದೀಡ್ ನಮಸ್ಕಾರ ಅಂದ್ರೆ ಗೊತ್ತ ನಿಮಗೆ? ದೀರ್ಘದಂಡ ನಮಸ್ಕಾರ ಮಾಡ್ತಾರಲ್ಲ, ಹಂಗೆ ಇಲ್ಲಿಂದ ಅಲ್ಲಿವರೆಗೆ ಕೈಯಾಗ ಒಂದು ಕೋಲ್ ಹಿಡಿತಾರ ಅವರು. ದೀ ಉದ್ದಕ ನಮಸ್ಕಾರ, ಸಾಷ್ಟಾಂಗ ನಮಸ್ಕಾರ ಹಾಕಿ ಆ ಕೋಲ್ನಿಂದ ಒಂದು ಗೆರೆ ಕೊರಿತಾರೆ ಮುಂದೆ. ಆಮೇಲೆ ಹೇಳ್ತಾರೆ, ಎದ್ದು ಆ ಗೆರೆ ತನಕ ನಡ್ಕೋತ ಹೋಗೋದು. ಆ ಗೆರೆಗೆ ಹೋಗಿ ಅಲ್ಲಿ ನಿಂತ್ಕೊಂಡು ಮತ್ತೆ ನಮಸ್ಕಾರ ಮಾಡೋದು, ಮುಂದೆ ಮತ್ತೆ ಗೆರೆ ಕೊರೆಯೋದು, ಆಮೇಲೆ ಮತ್ತೆ ಅಲ್ಲಿ ತನಕ ನಡ್ಕೋತ ಹೋಗೋದು, ಮತ್ತೆ ನಮಸ್ಕಾರ ಮಾಡೋದು, ಮತ್ತೆ ಗೆರೆ ಕೊರೆಯೋದು. ಹಿಂಗೆ ನಾಗನೂರಿಂದ ಶ್ರೀಶೈಲ ತನಕ ದೀಡ್ ನಮಸ್ಕಾರ ಹಾಕೋತ ಹೋಗ್ಯಾಳ ಹೆಣ್ಮಗಳು. ಗಂಡ್ಮಗ ಅಲ್ಲ, ಹೆಣ್ಮಗಳು. ಐದು ವರ್ಷ ಬಿಟ್ಟು ಬಿಡದೆ ಐದು ವರ್ಷ. ಅವಳು ಭಕ್ತಿ ಅಂಥದ್ದು, ಅವು ಮಲ್ಲಯ್ಯನ ಶಕ್ತಿ ಅಂಥದ್ದು, ಇವೆಲ್ಲ ಉಲ್ಲೇಖನೀಯವಾಗಿರುವಂಥ ಸಂಗತಿಗಳು. ಇಂಥದ್ದನ್ನು ಎಲ್ಲ ಹನ್ನೆರಡು ವರ್ಷದಿಂದ ನಾವು ಪೀಠದಾಗ ಕೂತ್ಕೊಂಡು ನೋಡ್ತಾ ಬಂದೀವಿ. ಅದಕ್ಕನೇ ನಮ್ಮ ಮನಸ್ಸಿನೊಳಗೂ ಯಾವಾಗಾರ ಒಮ್ಮೆ ನಾವು ಯಾಕೆ ಪಾದಯಾತ್ರೆ ಮಾಡಬಾರ್ದು ಅಂತ ಇಚ್ಛಾ ಹುಟ್ಟುಕೊಂಡಿದ್ದು, ಅದನ್ನು ಈಗ ಶುರು ಮಾಡಲಿಕ್ಕೆ ಚಾಲನೆಯನ್ನು ಕೊಟ್ಟಾಗಿದೆ. ಇಂತಹ ಮಹತ್ವಪೂರ್ಣವಾಗಿರುವಂತಹ ಶ್ರೀಶೈಲ ಕ್ಷೇತ್ರದ ಪೀಠಾಧಿಪತಿಗಳಾದ ಶ್ರೀಪತಿ ಪಂಡಿತಾರಾಧ್ಯ ಜಗದ್ಗುರುಗಳವರ ಜಯಂತಿ ಮಹೋತ್ಸವವನ್ನು ಇವತ್ತು ಗುರು ಪೌರ್ಣಿಮೆ ಈ ಪವಿತ್ರ ಸಂದರ್ಭದಲ್ಲಿ ನಾವು ಆಚರಿಸ್ತಾ ಇದ್ದೇವೆ.